ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ನಾವು ಪಿಕಪ್ ಕಮ್ಮಿ ಆದ್ರೂ ನಾವು ಸ್ವಲ್ಪ ರೈಸ್ ಮಾಡಿದ ತಕ್ಷಣ ಮತ್ತೆ ಸಡನ್ ತೊಗೊಳುತ್ತೆ.
ಓಕೆ.
ಲ್ಯಾಂಡ್ ಆದ್ರೆ ಸ್ವಲ್ಪ ನಿಧಾನ ಪಿಕಪ್ ತೊಗೊಂಡು ಸಿಂಗಲ್ ಓಡಿಸ್ತಾ ಇದ್ದ ಅವಾಗ.
ಸಿಂಗಲ್.
ಸಿಂಗಲ್.
ಒಬ್ಬ ಎಷ್ಟು ಕಿಲೋಮೀಟರ್ ಆಗುತ್ತೆ ಸಾಧಾರಣ?
1600 ಕಿಲೋಮೀಟರ್. ಘಾಟಿ ಸಂಘಗೆ ಹೇಳಿ ಮಾಡಿಸಿದ ಗಾಡಿ TATA ಗಾಡಿ, ಸಡನ್ ಪಿಕಪ್.
ಓಕೆ. ಓ ಓಕೆ.
ಈ ಲೈಲ್ಯಾಂಡ್ ಗಾಡಿ ಏನಾಗ್ತದೆ ಅಂದ್ರೆ ಅಪ್ಪು ಬಂತಂದ್ರೆ ಸ್ಪೆಷಲ್ಗೆ ಹಾಕೊಂಡು ಕೂರ್ಬೇಕು. ಬಾಡಿ ಬಿಲ್ಡಲ್ಲಿ ಈಗ ಆಲ್ಮೋಸ್ಟ್ ಅಲ್ಲೆಲ್ಲ TATA ಗಾಡಿಗಳು ನಿಂತು ನಾವು ನೋಡಿದೀವಿ.
ಓ ಹೌದಾ?
ಹ್ಞೂ.
ಇಂಡಿಯಾ ಬಂದು ರೀಸೆಂಟಾಗಿ ಒಂದು ವರ್ಷ ಆಯಿತು ಇಂಡಿಯಾ ಬಂದು.
ಓಕೆ
ಇವ್ರದ್ದು ಟೋಟಲ್ ಇಂಡಿಯಾದಲ್ಲಿ ಡೆಸ್ಟಿನೇಷನ್ 60 ಡೆಸ್ಟಿನೇಷನ್ ಕೊಟ್ಟಿದ್ದಾರೆ.
ಓಕೆ.
ಸ್ಯಾಲ್ರಿ ನಮ್ಮ ಓನರ್ ಸ್ವಲ್ಪ ಚೆನ್ನಾಗಿ ಕೊಡ್ತಾರೆ. ಒಂದು ಟ್ರಿಪ್ ಬಂದ್ರೆ ಅಪ್ ಆ್ಯಂಡ್ ಡೌನ್.
ಸೌಂಡ್ ಗೊತ್ತಾಗ್ತಾ ಇಲ್ಲ ಅಲ್ವಾ?
ಗಾಡಿ ಸ್ಟಾರ್ಟಿಂಗ್ ಇದ್ರೆ ನಿಮ್ಗೆ ಗೊತ್ತಾಗ್ತಾ ಇಲ್ಲಲ್ಲ. ಹಾಂ ನೋಡ್ರಿ.
ಸೌಂಡೇ ಇಲ್ಲ.
ಹಾಂ, ಎಲ್ಲ ಡ್ರೈವರ್ ಟೋಟಲ್ ಡ್ರೈವರ್ ಒಂದು ದಿವಸ ನಿಂತರು ಅಂದ್ರೆ ಇಡೀ ನಮ್ಮ ಇಂಡಿಯಾನ ಶೇಕ್ ಆಗ್ಬಿಡುತ್ತೆ. ರೈತ ಬೆಳೆದ ದಾನ ತರಕಾರಿ ಆಗಲಿ ಏನಾಗಲಿ ಪಾಸ್ ಮಾಡ್ಕೊಂಡ್ರೆ ಡ್ರೈವರ್ ಬೇಕು. ದೇಶದ ಬೆನ್ನೆಲುಬು ರೈತ ಹೆಂಗಂತಾರಲ್ಲ, ಅದ್ರಲ್ಲಿ ಅವನೊಂದು ಒಂದು ಸಣ್ಣದೊಂದು ಪ್ರಯತ್ನ ಇದೆ. ಸರ್ ಎಲ್ಲಿದೆ ಇಷ್ಟು ಬೇಗ ಸರ್ ಅಂತ ಒಳ್ಳೆ ಕೇಳ್ತಾರೆ.
ಓ ಹಾಗೆ.
ಯಾಕಂದ್ರೆ ಗಾಡಿ ಒಟ್ಟೆ ಜಂಪ್ ಆಗುದಿಲ್ಲ, ಭಾಳ ಕಡಿಮೆ. ಲಾರಿಯಲ್ಲಿ ಅಂದ್ರೆ ಓವರ್ ಲೋಡ್, ಸ್ವಲ್ಪ ಲೋಡ್ ಜಾಸ್ತಿ, ನಿಧಾನ ಓಡಿಸ್ಬೇಕಾಗ್ತದೆ, ನೋಡ್ಕೊಂಡು ಭಾರಿ.
ಓಕೆ
ಇದು ಫ್ಲೆಕ್ಸ್ ಬಂದು Europe country and German Europe base company ಇದು.
ಓಕೆ.
ಇದು ಬಂದು ಸ್ಟಾರ್ಟ್ ಆಗಿ ತುಂಬ ವರ್ಷ.
ಈ ಡ್ರೈವರ್ ಜೀವನ ಹೆಂಗಂದ್ರೆ ಒಳ್ಳೇದು ಅನ್ಸ್ಕೋಬೇಕು, ಕೆಟ್ಟದ್ದು ಅನ್ಸ್ಕೋಬೇಕು. ಏನ್ ಮಾಡಿದ್ರು ಡ್ರೈವರ್ಗಳು ಬೈಯೋದಂತೂ ಬಿಡೋದಿಲ್ಲ.
ಹಾಯ್ ಹೆಲೋ ನಮಸ್ತೆ, welcome back to the channel Madhan Manipal. ನಾನಿವತ್ತು ಜರ್ಮನ್ ಮತ್ತೆ Europe ಕಂಟ್ರಿಯ ಒಂದು ಬಸ್ಸಲ್ಲಿದ್ದೇನೆ. <laughs> ಎಂತ ಫನ್ನಿ ಅಂತ ಅನ್ಕೊಂಡ್ರ? ಹಾಗೆ ಅಲ್ಲ, ಇದು ಜರ್ಮನ್ ಮತ್ತೆ Europe ಕೊಲಾಬ್ರೇಷನ್ ಅಲ್ಲಿ ಬಂದಿರುವಂತಹ ಒಂದು ಬ್ರ್ಯಾಂಡ್ ನ್ಯೂ ಆದಂತಹ flix bus. ಇವಾಗ ಮಣಿಪಾಲಿಂದ ಬ್ಯಾಂಗ್ಳೂರ್ಗೆ ಸ್ಟಾರ್ಟ್ ಆಗಿದೆ. ನೋಡ್ತಿದ್ದೀರಾ ಯಾವ ತರ ಇದೆ ಅಂತ. ಇನ್ನಷ್ಟು ಈ ಬಸ್ಸಿನ ಮಾಹಿತಿಯನ್ನು ನಾನು ನಿಮ್ಗೆ ಕೊಡ್ಲಿಕ್ಕಿದ್ದೇನೆ ಈ ಒಂದು ಬ್ಲಾಗ್ ಅಲ್ಲಿ. ಅದು ಬೇರೆ, ಇದು TATA 13.5 ಚೆಸ್ಸಿ ಮೇಲೆ ಬಿಲ್ಡ್ ಆಗಿರುವಂತಹ flix bus. ನೋಡುವ ಇದರ ಒಂದು ಸಂಪೂರ್ಣ ಮಾಹಿತಿ ನಾನೊಂದು ಈ ಒಂದು ಬ್ಲಾಗ್ ಅಲ್ಲಿ ನಿಮ್ಗೆ ಕೊಡ್ಲಿಕ್ಕಿದ್ದೇನೆ, ಬನ್ನಿ.
ಸರ್ ನಮಸ್ತೆ.
ನಮಸ್ತೆ ಸರ್. ನಮಸ್ತೆ.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಮುತ್ತು ಅಂತ.
ಸರ್, ಊರೆಲ್ಲಿ ನಿಮ್ದು?
ನಂದು ಹುಬ್ಳಿ ಸರ್.
ಹುಬ್ಳಿ.
ಹಾಂ.
ಸರ್, ಬಸ್ ಫೀಲ್ಡ್ಗೆ ಬಂದು ಎಷ್ಟು ವರ್ಷ ಆಯ್ತು ನಿಮ್ಗೆ?
ನಾನು ಬಸ್ಸಿಗೆ ಫೀಲ್ಡ್ ಬಂದು 6 ವರ್ಷ ಆಯ್ತು ಸರ್.
6 ವರ್ಷ. 6 ವರ್ಷದ ಎಕ್ಸ್ಪೀರಿಯನ್ಸ್ ಇದೆ.
6 ವರ್ಷ ಚೆನ್ನಾಗಿದೆ ಒಂಥರ, ಎಲ್ಲೂ ಏನೂ ಆಗಿಲ್ಲ ಇನ್ನೂವರೆಗೆ.
ಓಕೆ, ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ. ಚೆನ್ನಾಗಿದೆ.
ನಿಮ್ದು ಒಂದು ಜೀವನ ಇದ್ರಲ್ಲಿ ಬಸ್ಸಲ್ಲೇ.
ನಮ್ಮ ಜೀವನ ಇದು ಬಸ್ಸಲ್ಲಿ ಸ್ಟಾರ್ಟಿಂಗು ನಾವು ರೇಷ್ಮಾದಲ್ಲಿ ಮಾಡ್ತಿದ್ವಿ.
ಓಕೆ
ಅಲ್ಲಿಂದ ಇದಕ್ಕೆ ಬಂದು.
ಓಕೆ ಸರ್, ಹೇಳಿ ಸರ್, ಫ್ಲೆಕ್ಸ್ ಬಗ್ಗೆ ಹೇಳಿ ಸರ್ ಜನಗಳಿಗೆ. ಹೇಗೆ, ಯಾವ ಕಂಪನಿ ಸರ್ ಇದು?
ಇದು ಫ್ಲೆಕ್ಸ್ ಬಂದು Europe country and German Europe base company ಇದು.
ಓಕೆ
ಇದು ಬಂದು ಸ್ಟಾರ್ಟ್ ಆಗಿ ತುಂಬ ವರ್ಷ ಆಯಿತು. ಇಂಡಿಯಾ ಬಂದು ರೀಸೆಂಟಾಗಿ ಒಂದು ವರ್ಷ ಆಯಿತು ಇಂಡಿಯಾ ಬಂದು.
ಓಕೆ
ಇವ್ರದ್ದು ಟೋಟಲ್ ಇಂಡಿಯಾದಲ್ಲಿ ಡೆಸ್ಟಿನೇಷನ್ 60 ಡೆಸ್ಟಿನೇಷನ್ ಕೊಟ್ಟಿದ್ದಾರೆ.
ಓಕೆ
ಇವ್ರದ್ದು ಪ್ಲಾನ್ ಬಂದು ಎಲ್ಲ ಆಲ್ ಓವರ್ ಇಂಡಿಯಾ ಎಲ್ಲ ಟ್ರಾನ್ಸ್ಪೋರ್ಟ್ ಕೊಡಬೇಕಂತ ಇವ್ರದ್ದು ಮುಂದೆ ಭರವಸೆ ಇದೆ, ಕೊಡ್ತೀನಿ ಅಂತ ಹೇಳಿದ್ದಾರೆ ಕೂಡ.
ಓಕೆ ಓಕೆ
ಇದು ಬಂದು ಜರ್ಮನ್ ಬೇಸ್ ಕಂಪ್ನಿ ಆಗಿರೋದ್ರಿಂದ ಕಂಫರ್ಟೇಬಲ್ ಆ್ಯಂಡ್ ಪ್ಯಾಸೆಂಜರ್ ಸೇಫ್ಟಿ ಜಾಸ್ತಿ ನೋಡ್ತಾರೆ.
ಓಕೆ
ಅದರಲ್ಲಿ ಮೇನ್ ಬಂದು ಪ್ಯಾಸೆಂಜರ್ಗೆ ರ್ಯಾಶಾಗಿ ಮಾತಾಡ್ಬಾರ್ದು, ಅದೆಲ್ಲ ಫಸ್ಟಿಗೆ ಗೈಡ್ಲೈನ್ಸ್ ಎಲ್ಲ ಕೊಡ್ತಾರೆ ಇವರದ್ದು.
okay.
ಹಾಂ ಹಾಂ, ಚೆನ್ನಾಗಿದೆ ಒಂಥರ ಇದು Flix bus, ಒಳ್ಳೆ ಕಂಪನಿ,
ನಿಮ್ಗೆ ಚೆನ್ನಾಗಿದೆ, ಒಳ್ಳೆ ಕಂಪನಿ. ಅಂದ್ರೆ ಜರ್ಮನ್ ಮತ್ತೆ ಯಾವ್ದಂತ ಹೇಳಿದ್ರಿ ನೀವು?
Europe base.
German ಮತ್ತೆ ಯುರೋಪ್ ಅನ್ನು ಕೊಲಾಬ್ರೇಷನ್ ಅಂತ ಹೇಳ್ಬೋದು, ಒಟ್ಟಿಗೆ ಆಗಿ ಈ ಒಂದು ಫ್ಲೆಕ್ಸ್ ಬಸ್ ಅನ್ನು ಮಾಡಿದ್ದಾರೆ, ರನ್ ಮಾಡ್ತಾ ಇದ್ದಾರೆ.
ಹಾಂ, ರನ್ ಮಾಡ್ತಿದ್ದಾರೆ
ಸರ್, ಈ ಬಸ್ ಅಲ್ಲಿ ಸ್ಪೆಷಾಲಿಟಿ ಏನಂತ ಹೇಳಿದ್ರೆ ಏನೆಲ್ಲ ಇದೆ?
ಸರ್. ಇದರಲ್ಲಿ ಕಂಫರ್ಟಬಲ್ ಸೀಟ್ ಬೆಡ್ ಇದೆ.
ಓಕೆ
ಪ್ರತಿಯೊಂದು ಟ್ರಿಪ್ಪು ಗಾಡಿ ಎಲ್ಲ ವಾಷಿಂಗ್ ಆಗುತ್ತೆ, ಬೆಡ್ ವಾಷಿಂಗ್ ಕೊಡ್ತೀವಿ.
ಓಕೆ,
ಅಂದರೆ ಸ್ಯಾನಿಟೈಸರ್ ಎಲ್ಲ ಮಾಡ್ತೀವಿ ಗಾಡಿಗೆ, ಪ್ರತಿಯೊಂದು ಟ್ರಿಪ್ ಸ್ಯಾನಿಟೈಸರ್ ಮಾಡ್ತೀವಿ.
ಬಸ್ಸಿಗೆ ಪ್ರತಿಯೊಂದು ಟ್ರಿಪ್ ಅಲ್ಲಿ. ಓಕೆ, ಇವಾಗ ಇದ್ರಲ್ಲಿ ನಾವು ಸಿಂಗಲ್ ನಾವು ಜರ್ನಿ ಮಾಡ್ತಿರ್ಬೇಕಾದ್ರೆ ನಮ್ಗೆ ಡಿಸ್ಟರ್ಬ್ ಆಗ್ಬಾರ್ದು ಅಂತ ಇದು ಕೊಟ್ಟಿದ್ದಾರೆ ಅಲ್ವಾ?
ಹಾಂ, ಒಳ್ಳೆಯದು.
ಇದೊಂದು ಒಳ್ಳೇದು. ಡಬಲ್ ಅಂದ್ರೆ ನಮ್ಗೆ ಕೆಲವು ಸಲ ಗೊತ್ತಿರುವುದಿಲ್ಲ, ನಾವು ಬೇರೆಯವರೊಟ್ಟಿಗೆ ಜರ್ನಿ ಮಾಡ್ಬೇಕಾಗ್ತದೆ, ಅವಾಗ ಪ್ರವೇಶ ಇರ್ಲಿ ಅಂತ ಇದೊಂದು ಕೊಟ್ಟಿದ್ದಾರೆ, ಚೆನ್ನಾಗಿದೆ ಸರ್ ಇದು.
ಹಾಂ, ಓಕೆ.
ಹಾಗೇನೆ ಹೆಡ್ ರೆಸ್ಟ್ ಕೂಡ ಇದೆ. ಪ್ರತಿಯೊಂದು ಬರ್ತಲ್ಲಿ ಸಹ ಬ್ಲಾಂಕೆಟ್ ಮತ್ತೆ ಪಿಲ್ಲೋ ಕೊಡ್ತಾರೆ. ಹಾಗೇನೆ ಮತ್ತೆ ಸರ್, ನಿಮ್ಗೆ ಈ ಬಸ್ ಅನ್ನು ಕ್ಲೀನಿಂಗ್ ಎಲ್ಲ ಮಾಡ್ಲಿಕ್ಕೆ ಎಷ್ಟು ಟೈಮ್ ತಗೊಳ್ತೀರಾ?
ನಾವು ಕ್ಲೀನಿಂಗ್ ಎಲ್ಲ ಮಾಡಲಿಕ್ಕೆ ವಾಷಿಂಗ್ ಕೊಡ್ತೀವಿ. 1 ಅವರಲ್ಲಿ ವಾಷಿಂಗ್ ಮಾಡಿ ಕೊಡ್ತಾರೆ ಎಲ್ಲ.
ಓಕೆ
1 ಅವರ್ ಗಾಡಿ ರೆಡಿ ಆಗುತ್ತೆ.
ಓಕೆ,
ಒಂದು ಅರ್ಧ ಗಂಟೆ ಹೊರಗಡೆ ಎಲ್ಲ ವಾಶ್ ಆಗುತ್ತೆ.
ಹೊರಗಡೆ.
ಹಾಂ,
ನೀವು ಬೆಳಗ್ಗೆ ಬಂದು ನಿಮ್ದು ಕೆಲಸ ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡ್ತೀರಾ ಬಸ್ ಅನ್ನೆಲ್ಲ ಕ್ಲೀನ್ ಮಾಡ್ಲಿಕ್ಕೆ?
ನಾವು ಬಸ್ಸು ಒಳಗಡೆ ಒಂದು ಅರ್ಧ ಗಂಟೆ ಕೆಲಸ ಇರುತ್ತೆ, ಹೊರಗಡೆ ಒಂದು ಅರ್ಧ ಗಂಟೆ ಕೆಲಸ.
ಇವಾಗ ಅದು ಬೇರೆ ಮಳೆಗಾಲ, ತುಂಬಾ ಕಷ್ಟ ನಿಮ್ಗೆ, ತುಂಬಾನೇ ಕೆಸರಾಗಿರುತ್ತೆ. ಎಷ್ಟು ಟೈಮ್ ತಗೊಳ್ತೀರಿ ಸರ್ ಬಸ್ ಕ್ಲೀನ್ ಮಾಡ್ಲಿಕ್ಕೆ?
ಒಂದು ಹೊರಗಡೆ ವಾಶ್ ಮಾಡಲಿಕ್ಕೆ ಒಂದು ಕೆಸರಾದರೆ 1 ಅವರ್ ಬೇಕಾಗುತ್ತೆ.
ಓಕೆ,
ನಾರ್ಮಲ್ ಡೇಸಲ್ಲಿ 30 ಮಿನಿಟ್ಸಲ್ಲಿ ಕ್ಲೀನ್ ಆಗುತ್ತೆ.
30 ಮಿನಿಟ್ಸ್ ಅಲ್ಲೆಲ್ಲ. Okay sir, okay sir, thank you so much sir, ಒಳ್ಳೆ ಇನ್ಫಾರ್ಮೇಶನ್ ಅನ್ನು ನಮ್ಮ ಜನಗಳಿಗೆ ಕೊಟ್ರಿ, ಧನ್ಯವಾದಗಳು ಸರ್.
ಧನ್ಯವಾದ, thank you sir.
Sir ನಮಸ್ಕಾರ.
ನಮಸ್ತೆ ಸರ್, ಹೇಳಿ.
ಸರ್, ನಿಮ್ಮ ಹೆಸರು?
ಸಂತೋಷ್ ಅಂತ.
ಸರ್ ಹೇಗಿದ್ದೀರಾ?
ಆರಾಮಿದ್ದೀನಿ ಸರ್, ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೇನೆ ಸರ್. ಸರ್, ನಿಮ್ದು ಊರು?
ನಮ್ದು ಊರು ಹರಿಹರ ಸರ್, ದಾವಣಗೆರೆ ಪಕ್ಕ.
ಹರಿಹರ, ದಾವಣಗೆರೆ.
ಹಾಂ,
ಸರ್, ನೀವು ಡ್ರೈವರ್ ಆಗಿ ಎಷ್ಟು ವರ್ಷದಿಂದ ಒಂದು ಕಾರ್ಯನಿರ್ವಹಿಸ್ತಾ ಇದ್ದೀರಾ?
ಹೆಚ್ಚು ಕಮ್ಮಿ 30 ವರ್ಷ ಆಯ್ತು ಸರ್.
ಓ
ಲೈಸೆನ್ಸ್ 25 ವರ್ಷ ಲೈಸೆನ್ಸ್ ಇದೆ.
ಓಕೆ.
ವಿತೌಟ್ ಲೈಸೆನ್ಸ್ 10 ವರ್ಷ,
ಓ, 30 ವರ್ಷ ನಿಮ್ಮ ಸರ್ವಿಸ್.
30-35 ವರ್ಷ ಸರ್ವಿಸು. ಹೌದು
ಸರ್, ನೀವು ಮೊಟ್ಟ ಮೊದಲಾಗಿ ನಿಮ್ಮ ಡ್ರೈವಿಂಗ್ ಫೀಲ್ಡ್ ಅಲ್ಲಿ ಯಾವ ಗಾಡಿಯಲ್ಲಿದ್ರಿ?
ಸರ್, ನಾನು ಚಿಕ್ಕರಿಂದ ಸ್ಟಾರ್ಟ್ ಮಾಡ್ಕೊತ ಬಂದಿದ್ದು.
ಹಾ
ಒಂದು ಆಟೋ, ನಾನು 8 ಇಯರ್ಸ್ ಇದ್ದಾಗಿಂದ ಆಟೋ ಓಡಿಸ್ಕೊಂತ ನಮ್ಮ ಜೀವನ ಸ್ಟಾರ್ಟ್ ಮಾಡಿದ್ದು.
ಹಾ
ಓದ್ಕೊಂತ ಆಟೋ ಓಡಿಸ್ಕೊಂತ, ಹಾಂ,
ಓಕೆ. ಅಂದ್ರೆ ನೀವು ಆಟೋದಿಂದ ನಿಮ್ಮ ಜೀವನ ಸ್ಟಾರ್ಟ್ ಆಗಿದೆ.
ಆಟೋದಿಂದ ಜೀವನ ಸ್ಟಾರ್ಟ್ ಮಾಡ್ಕೊಂತ ಬರ್ತಾ ಬರ್ತಾ ಒಂದೊಂದೇ 16 ವರ್ಷಕ್ಕೆ ಟೆಂಪೋ ಬಂದು, ಮಹೇಂದ್ರ ಟೆಂಪೋ ಗೊತ್ತಲ್ಲ ನಿಮಗೆ, ಆ ಟೆಂಪೋಯಿಂದ ಮತ್ತೆ ಹಂಗೆ ಒಂದೊಂದೇ ಒಂದೊಂದೇ ಗಾಡಿ ಏರ್ಕೊಂತ ಏರ್ಕೊಂತ
ಓಕೆ. ಓ, ಹಾಗಾದ್ರೆ ನೀವು ಆಟೋ ಯಾವ ವಯಸ್ಸಲ್ಲಿ ಓಡಿಸ್ತಿದ್ರಿ?
ನಾನು 8ರಿಂದ 9 ವರ್ಷ ಇದ್ದೆ.
ಓ, 8ರಿಂದ 9 ಆಟೋ ಓಡಿಸ್ತಾ ಇದ್ರಿ.
ಹಾಂ, 8ರಿಂದ 9 ವರ್ಷ ಆಯ್ತು. ಹೌದು ಹೌದು.
ಸರ್, ಮೊದಲನೇದಾಗಿ ನೀವು ಹೆವಿ ಗಾಡಿಯಲ್ಲಿ ಯಾವ ಗಾಡಿಯಲ್ಲಿ ಕೂತ್ರಿ?
ಮೊದಲೆಲ್ಲ ಹೆವಿ ಗಾಡಿ ಅಂದರೆ 25 ಬಂದ್ರೆ ಈಗ TATA ಗಾಡಿ ಗೊತ್ತಲ್ಲ, ಹಾಂ, 2000ನೇ ಇಸ್ವಿಯಲ್ಲಿ.
TATA ಗಾಡಿ. ಹಾ ಹಾ, ಹೇಗೆ ಆಯ್ತು ಸರ್ ಗಾಡಿ ಅದು ಮೊದ್ಲೇ?
ಅದು ಆ ಟೈಮಲ್ಲಿ ಆ ರೇಂಜಲ್ಲಿ ಅಂದರೆ ಅವಾಗೆಲ್ಲ 12 ಟನ್ ಗಾಡಿಗಳು, ಕುಟ್ಟಿಗೆ ಗಾಡಿಗಳು ಬರ್ತಾ ಇದ್ವಲ್ಲ, ಆ ಥರ ಗಾಡಿಗಳಿದ್ವು.
ಹಾ, ಕುಟ್ಟಿಗೆ. ಹಾ ಹಾ ಓಕೆ.
ನಾವು ನಮ್ದೆಲ್ಲ ಕಂಡಕ್ಟರ್ ಕೆಲಸ ಎಲ್ಲ ಅದೇ ಗಾಡಿಯಲ್ಲೇ ಮಾಡಿದ್ದು.
ಓ ಓಕೆ.
ಅದರಲ್ಲೇ ನಾವೆಲ್ಲ ಗಾಡಿ ಬಗ್ಗೆ <clears throat> ಮಾಹಿತಿ
ಹಾ, ಮಾಹಿತಿ ತಿಳ್ಕೊಂಡಿದ್ದು.
ತಿಳ್ಕೊಂಡಿದ್ದು ಅದರಲ್ಲೇ.
ಓಕೆ
ಅದರಿಂದ ಬಂದ ತಕ್ಷಣ 25 ಬಂದ್ರೆ EX ಗಾಡಿಯಲ್ಲಿ ಒಂಥರ ನಮ್ಗೆ ಪ್ಲೇನ್ ಸಿಕ್ಕಂಗೆ ಆಯ್ತು ಗಾಡಿ ಅದು.
ಓಕೆ. ಓ ಹಾಗೆ.
ಪವರ್ ಸ್ಟೇರಿಂಗು, ಬಾನಟ್ ಗೇರು, ಆಮೇಲೆ ಎಲ್ಲ ಖುಷಿ ಈಸಿ ಆಯಿತು.
ಹಾ, ಸ್ವಲ್ಪ ಖುಷಿ, ಈಸಿ ಅನ್ಸಾಯ್ತು. ಹಾ ಹಾ, 10 ವೀಲ್.
10 ವೀಲ್ ಆವಾಗ, 10 ವೀಲು ಯಾವಾಗ 98 2000
ಓಕೆ. ಓ, 98 2000 ಅಲ್ಲಿ.
ಹ್ಞೂ ಹ್ಞೂ
ಹಾಗೆ ಸರ್, ಯಾವ್ದು TATA ಗಾಡಿ ಓಡಿಸಿದ್ರ ಮತ್ತೆ ಆದ ನಂತರ ಲೈಲ್ಯಾಂಡ್ಗೆ ಹತ್ರ ನೀವು ಬಂದ್ರ?
ನಾವು ಎಲ್ಲದೂ ಓಡಿಸಿರ್ತಾರೆ, ಆದ್ರೆ ಮಾತ್ರ TATA ಗಾಡಿ ಮಾತ್ರ ಸೂಪರ್ ಆಗಿದೆ.
ಓಕೆ,
ಹಾಂ,
ಸೂಪರ್ ಆಗಿದೆ. ಓಕೆ, ನೀವು ಬಸ್ ಫೀಲ್ಡ್ಗೆ ಎಷ್ಟನೇ ಇಸ್ವಿಯಲ್ಲಿ ಬಂದ್ರಿ ಸರ್?
ಬಸ್ಸು ಫೀಲ್ಡಿಗೆ ಅಂದ್ರೆ ಈಗ ಒಂದು 5 ವರ್ಷ ಆಯ್ತು ಸರ್ ಅಷ್ಟೇ.
5 ವರ್ಷ ಆಯ್ತು.
ಹಾಂ ಹೌದು, ಲಾರಿಯಲ್ಲಿ ಇದ್ದಿದ್ದು.
ಫಸ್ಟಿಗೆ ನೀವು ಲಾರಿಯಲ್ಲಿ ಇದ್ರಿ ಸರ್. ಲಾರಿಗೆ ಮತ್ತೆ ಬಸ್ಸಿಗೆ ಏನ್ ಡಿಫ್ರೆನ್ಸ್ ಬರುತ್ತೆ ಸರ್ ಡ್ರೈವಿಂಗ್ ಅಲ್ಲಿ?
ಲಾರಿಯಲ್ಲಿ ಅಂದರೆ ಓವರ್ ಲೋಡ್, ಸ್ವಲ್ಪ ಲೋಡ್ ಜಾಸ್ತಿ, ನಿಧಾನ ಓಡಿಸ್ಬೇಕಾಗ್ತದೆ, ನೋಡ್ಕೊಂಡು ಭಾರಿ ಮೈಕೈ ನೋವು ಜಾಸ್ತಿ.
ಓಕೆ ಓಕೆ. ಮೈಕ್ ನೋಡ್ ಜಾಸ್ತಿ.
ಆಮೇಲೆ ಅವು ಗಾಡಿ ಲೋಡ್ ಮಾಡಿಸು, ಅನ್ಲೋಡ್ ಮಾಡು, ಹಗ್ಗ ಹಾಕು, ತಡಪಾಲ್ ಎಳಿ.
ಓಕೆ. <laughs> ಅಂದ್ರೆ ಮತ್ತೆ ನಿಮ್ಗೆ ಮನೆಗೆ ಹೋಗ್ಲಿಕ್ಕೆ ಸಿಗಲ್ಲ ಅದ್ರಲ್ಲಿ.
ಅದರಲ್ಲಿ ಮುಂಚೆ ಎಲ್ಲ ನಾವು ಲಾಂಗ್ ಲೈನಲ್ಲಿ ಇದ್ವಿ.
ಓಕೆ
ಹಾಂ, ಅಹಮದಾಬಾದು ಟು ಚೆನ್ನೈ, ಒಡಿಶಾ ಮಟ್ಟ ಓಡಿಸಿದ್ವಿ, ವೆಸ್ಟ್ ಬೆಂಗಾಲ್ ಮಟ್ಟನೂ ಹೋಗಿದ್ವಿ ಗಾಡಿಯಲ್ಲಿ.
ಓಕೆ. ಓ ಓಕೆ. ಅವಾಗೆಲ್ಲ ಡಬಲ್ ಡ್ರೈವರ್ ಇದ್ರ ಅದ್ರಲ್ಲಿ ಎಲ್ಲ ಲಾರಿ ಎಲ್ಲ?
ಹಾಂ, ಅವೆಲ್ಲ ಡಬಲ್ ಡ್ರೈವರ್ ಇರ್ತಾ ಇದ್ದು. ಆಮೇಲೆ ಸಿಂಗಲ್ಲು ಮಾಡಿದ್ದೀನಿ.
ಹಾ, ಡಬಲ್ ಡ್ರೈವರ್. ಹಾ,
VRL ಸ್ಟಾರ್ಟಿಂಗಲ್ಲಿ 2004ರಲ್ಲಿ VRL ಇದ್ದೆ.
ಓಕೆ
ಅದರಲ್ಲಿ 10 ವೀಲೆ.
ಓಕೆ.
ಅದು Ahmedabad to Harihara to Ahmedabad fix, single ಓಡಿಸ್ತಾ ಇದ್ದೆ ಅವಾಗ.
O, ಸಿಂಗಲ್.
ಸಿಂಗಲ್
ಒಬ್ಬ ಎಷ್ಟು ಕಿಲೋಮೀಟರ್ ಆಗುತ್ತೆ ಸಾಧಾರಣ?
1600 ಕಿಲೋಮೀಟ್ರ್.
ಓ, 1600 ಒಬ್ರೆ ಸಿಂಗಲ್ ಡ್ರೈವರ್.
ಹಾಂ, ಒಬ್ರು ಸಿಂಗಲ್ ಓಡಿಸ್ತಾ ಇದ್ವಿ. ಹಾಂ,
ಓ ಹಾಗೆ. ಆ ನಂತರ ನೀವು ಬಸ್ಸಿಗೆ ಬಂದ್ರಿ. ಬಸ್ಸಿಗೆ ಬಂದ ನಂತರ ನಿಮ್ಗೆ ಸ್ವಲ್ಪ ರೆಸ್ಟ್ ಎಲ್ಲ ಸಿಗುತ್ತೆ, ಸ್ವಲ್ಪ ರೆಸ್ಟ್ ಎಲ್ಲ ಸಿಗುತ್ತೆ.
ಇದ್ರಲ್ಲಿ ರಶ್ ಸಿಗುತ್ತೆ. ಹ್ಞೂ ಹೌದು
ಓಕೆ ಸರ್, ಈ ಒಂದು ಫ್ಲೆಕ್ಸ್ ಅಂತ ಬಸ್ ಕಂಪನಿ ಎಲ್ಲಿದ್ದು ಸರ್ ಇದು?
ಸರ್, ಇದು ಜರ್ಮನ್ ಆ್ಯಂಡ್ Europe ಎರಡು ಕಂಬೈನ್ ಇದರಿಂದ ಕಂಪ್ನಿ ಸ್ಟಾರ್ಟ್ ಆಗಿದೆ.
ಹಾ, ಕಂಬೈನ್. ಓಕೆ. ಇವಾಗ ಬ್ಯಾಂಗ್ಳೂರಲ್ಲಿ ಪ್ರೆಸೆಂಟ್ ಎಷ್ಟು ಬಸ್ ರನ್ ಆಗ್ತಾ ಇದೆ?
ಬೆಂಗಳೂರಲ್ಲಿ ಕಂಪನಿಗಳು ಬೇಡ, ಇದು ಅಟ್ಯಾಚ್ ಗಾಡಿ ಫ್ಲಿಕ್ಸ್ ಅಲ್ಲಿ ನಂದು JC travels ಅಂತ.
ಓಕೆ ಓಕೆ.
ಸರ್, ಇದು ಚಾಸಿ ರೆಡಿ ಆಗ್ಲಿಕ್ಕೆ ಎಷ್ಟು ಎಷ್ಟು ಟೈಮ್ ತಗೊಳ್ತಾರೆ?
ಅಲ್ಲಿ ಗಾಡಿ ಮೇಲೆ ಡಿಪೆಂಡ್ ಅಲ್ಲ, 3 ತಿಂಗಳಂತೂ ಬೇಕು, 3 ತಿಂಗಳಂತೂ ಬೇಕು.
3 ತಿಂಗಳ ಬೇಕು. ಓಕೆ ಸರ್, ಇದು TATA ಗಾಡಿ ಹೆಚ್ಚಾಗಿ ಜಂಪ್ ಆಗಲ್ಲ ಅಂತ ಹೇಳ್ತಾರೆ, ಏನ್ ಸರ್ ಅದು?
ಹೌದೌದು. ಪ್ಯಾಸೆಂಜರ್ ಎಲ್ಲ ಸರ್, ನಾವು ಈಗ ನಾವೇನು ಪಿಕಪ್ ಮಾಡ್ಕೊಂಡು ಹೋಗಿರ್ತೀವಲ್ಲ, ಮಂಗಳೂರು ಪಂಪಲ್ಲಿಂದ ಬಿಟ್ಟು ಒಂದು ಲೈಟೆಲ್ಲ ಆಫ್ ಮಾಡಿರ್ತೀವಲ್ಲ, ಬೆಳಗ್ಗೆ ಹೋಗಿ ನಾವೇ ಅವ್ರಿಗೆ ಎಬ್ಬಿಸ್ಬೇಕು, ಎದ್ದೇಳಿ ಸರ್ ಎದ್ದೇಳಿ ಸರ್ ಊರು ಬಂತು ಅಂತ.
ಓಕೆ ಓಕೆ ಓಕೆ
ಯಾಕಂದ್ರೆ ಅಷ್ಟು ಕಂಫರ್ಟಬಲ್ ಮಲ್ಕೋತಾರೆ.
ಓಕೆ.
ಏನು ಸರ್ ನೀವು ಅಲ್ಲೇ ಬೆಂಗಳೂರು ಬಂದ್ರ ಅಂತ ನಮಗೆ ಕೇಳ್ತಾರೆ ಉಲ್ಟಾ. ಸರ್ ಎಲ್ಲಿದ್ದಾರೆ ಇಷ್ಟು ಬೇಗ ಸರ್ ಅಂತ ಉಲ್ಟಾ ಕೇಳ್ತಾರೆ.
ಓ ಹಾಗೆ,
ಯಾಕಂದ್ರೆ ಗಾಡಿ ಒಟ್ಟೆ ಜಂಪ್ ಆಗೋದಿಲ್ಲ, ಭಾಳ ಕಡಿಮೆ.
ಅಷ್ಟು ಕಂಫರ್ಟ್ ಇದೆ ಅಲ್ವಾ?
ಕಂಫರ್ಟಬಲ್, ಕಾರಲ್ಲಿ ಕೂತೋದಂಗೆ,
ಚೆನ್ನಾಗಿ ಆ ತರ ನಿಮ್ಗೆ ಸಹ ಓಡಿಸ್ಲಿಕ್ಕೆ ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ.
ಫ್ಲೈಟ್ ಫ್ಲೈಟ್ ಆ ಥರ ಗೊತ್ತಾ, ಆ ಥರ. ಹಾಂ, ಚಂದ. ಹಾಂ,
ಹಾಗೆ ಸರ್, ಇದು ಇವಾಗ TATA ಗಾಡಿ ಸರ್, ಈ ಕಡೆ ತುಂಬಾ ಕಡಿಮೆ, ನಮ್ ಕೋಸ್ಟಲ್ ಲೈನ್ ಅಲ್ಲಿ ತುಂಬಾ ಕಡಿಮೆ TATA ಗಾಡಿ ಹೆಚ್ಚಾಗಿ ಯೂಸ್ ಮಾಡಲ್ಲ.
ಹ್ಞೂ, ಹಾಂ. ನಿಮ್ಮ ಕೋಸ್ಟಲ್ ಅಲ್ಲಲ್ಲ, ನಿಮ್ಮ ಕೋಸ್ಟಲಲ್ಲಿ ಆಲ್ಮೋಸ್ಟ್ ಆಲ್ ಜಾಸ್ತಿ TATA ಗಾಡಿನೇ ಇರೋದು, ನೀವು ನೋಡಿಲ್ಲ.
ಓಕೆ
ಅಂದ್ರೆ ಈಗೆಲ್ಲ ಜಸ್ಟ್ ಏನು ಬರ್ತಾವಲ್ಲ ಮಾಡಿಫಿಕೇಶನ್ ಮಾಡ್ಕೊಂತ ಎಲ್ಲ ಬೆಂಚ್ ಗಿಂಜ್ ಎಲ್ಲ ತರ್ತಾ ಇದ್ದಾರೆ.
ಓಕೆ,
ಮುಂಚೆ ಎಲ್ಲ ಇದ್ದಿದ್ದು ಇಲ್ಲೆಲ್ಲ TATA ಗಾಡಿನೇ.
ಹೌದಾ?
ಹೌದು, ಈ ಕಡೆಗೆ.
ಓಕೆ ಓಕೆ. ಈ ಕಡೆ.
ಯಾಕಂದ್ರೆ ಘಟ್ಟ ಘಾಟಿ ಸಿನಿಮಾಗೆ ಹೇಳಿ ಮಾಡಿಸಿದ ಗಾಡಿ TATA ಗಾಡಿ.
ಓಕೆ. ಓ ಓಕೆ.
ಸಡನ್ ಪಿಕಪ್. ಈ ಲೈಲ್ಯಾಂಡ್ ಗಾಡಿ ಏನಾಗ್ತದೆ ಅಂದ್ರೆ ಅಪ್ಪು ಬಂತಂದ್ರೆ ಸ್ಪೆಷಲ್ಗೆ ಹಾಕೊಂಡು ಕೂರ್ಬೇಕು,
ಓ ಓಕೆ ಓಕೆ
ಆಮೇಲೆ ಅದು ಒಂದೇ ಗೇರಲ್ಲಿ ಹೋಗ್ತಾ ಇರ್ಬೇಕು ಹಂಗೆ, ಬೇಗ ಮೋಷನ್ ತಗೊಳಲ್ಲ.
ಓಕೆ ಓಕೆ.
ಇದೇನಿಲ್ಲ, ಸಡನ್ಲಿ ಸಡನ್ಲಿ ಪಿಕಪ್ ತಗೊಳುತ್ತೆ,
ಓ, TATA ಗಾಡಿ ಸಡನ್ ಪಿಕಪ್.
Sudden pickup, ಓಟ ಜಾಸ್ತಿ ಹಂಗೆ ಪಿಕಪ್ ಅಲ್ಲಿ.
okay.
ಅದು
ಹಾಗಾದ್ರೆ ಘಾಟ್ ಸೆಕ್ಷನ್ ಗೆ ಹೇಳಿ ಮಾಡಿಸಿದ ಗಾಡಿ.
ಘಾಟ್ ಸೆಕ್ಷನ್ TATA ಗಾಡಿ ಹೇಳಿ ಮಾಡಿಸಿದ ಗಾಡಿಗಳು. ನೀವು ಅಬ್ಸರ್ವ್ ಮಾಡಿ, ಬಸ್ಸಲ್ಲಿ ಮಾತ್ರ ಇಲ್ಲಿ ನಿಮ್ಗೆ ಕಾಣ್ತಾ ಇಲ್ಲ ಅಷ್ಟೇ.
ಓಕೆ
ಆಲ್ಮೋಸ್ಟ್ ಅಲ್ಲೆಲ್ಲ TATA ಗಾಡಿಗಳು ಇಲ್ಲಿ ಚಿಕ್ಕ ಸಿಕ್ಸ್ ವೀಲ್ ಗಾಡಿಗಳು ಏನು ಕಾಣ್ತಾ ಇದಾವಲ್ಲ ನಿಮ್ಮ ಕಣ್ಣಿಗೆ, ಎಲ್ಲ TATA ಗಾಡಿ ಇರೋದು ಇಲ್ಲಿ.
ಓಕೆ, ಹೌದು, ಅಂದ್ರೆ bus.
ಇಲ್ಲಾಗ್ಲಿ ಕೇರಳ ಆಗ್ಲಿ ಎಲ್ಲ ಜಾಸ್ತಿ ಘಟ್ಟ ಸೆಕ್ಷನ್ ಆಗ್ತದಲ್ಲ, ಘಾಟ್ ಸೆಕ್ಷನ್ ಪೂರ.
ಓಕೆ, ಘಾಟ್ ಸೆಕ್ಷನ್. ಓಕೆ, ಹಾ,
ಹಾಗಾಗಿ TATA ಗಾಡಿ ಲೈಕ್ ಮಾಡ್ತಾರೆ.
ಓಕೆ, ಹಾಗೆ ಲೈಲ ಓಡ್ತದೆ.
ಹಾ, ಹೈವೇ ರೋಡ್ ಏನಿದ್ರು ಲೈಲ್ಯಾಂಡ್ ಓಡ್ತದೆ. ಹಾ,
ಓಕೆ, ಹಾಗೆ ಸರ್, ಇದು ಎಷ್ಟು ಮೀಟರ್ ಗಾಡಿ? 12 ಮೀಟರ್,
13.5.
13.5 ಮೀಟರ್ ಗಾಡಿ, ಲಾಂಗ್ ಚೆಸ್ಸಿ ಗಾಡಿ.
ಹಾ, ಲಾಂಗ್ ಚಸ್.
ಓಕೆ ಸರ್, ಇದು MG build ಅಲ್ಲ ಗಾಡಿ?
ಹಾಂ, MG body ಬರುತ್ತೆ. ಹಾಂ,
MG body build. Sir, MG ಹೇಗೆ ಸರ್ ಬಾಡಿ ಎಲ್ಲ ಹೇಗೆ MG ಅವ್ರದ್ದು?
ಬಾಡಿ ಎಲ್ಲ ಸೂಪರ್ ಇದೆ ಸರ್.
ಚೆನ್ನಾಗಿದೆ.
ಸ್ವಲ್ಪ ಸ್ಪೇಸ್ ಕೊಟ್ಟಿದ್ದಾನೆ, ಹಿಂದ್ಗಡೆ ಸೀಟು ಕಂಫರ್ಟಬಲ್ ಇದಾವೆ.
ಓಕೆ, ಸ್ವಲ್ಪ ಚೆನ್ನಾಗಿದೆ, ಸ್ವಲ್ಪ ಓಡಿಸ್ಲಿಕ್ಕೆಲ್ಲ ಒಳ್ಳೇದು, ಗಾಡಿ ಎಲ್ಲ ರೋಲ್ ಆಗುದಿಲ್ಲ.
ಹ್ಞೂ, ಓಡಿಸ್ಲಿಕ್ಕೆಲ್ಲ ಚೆನ್ನಾಗಿ. ಹೌದು ಹೌದು ಹೌದು, ಡ್ರೈವರ್ಗೂ ಕಂಫರ್ಟಬಲ್ ಇದೆ ಸ್ಪೇಸು.
ಓಕೆ ಸರ್, ಇದು ಇವಾಗ ಟಾಟಾದು ಹೊಸದಾಗಿ ಬಂದಿರುವಂತಹ ಸ್ಟೇರಿಂಗ್ ತುಂಬಾ ಸಣ್ಣದು, ಒಳ್ಳೆ ಆಗ್ತದಲ್ಲ ನಿಮ್ಗೆ, ಚಿಕ್ಕದು ಸ್ವಲ್ಪ ಕಾರ್ ಬಿಟ್ಟಾಗೆ ಆಗ್ತದೆ.
ಸಣ್ಣ ಚಿಕ್ಕದಿದೆ ಚೆನ್ನಾಗಿ. ಹೌದು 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 ಹೌದೌದು, ನೋಡಿ ಚಿಕ್ಕದಿದೆ.
ಸರ್, ಏನೆಲ್ಲ ಅಪ್ಡೇಟ್ ಮಾಡಿದ್ದಾರೆ ಸರ್ ಹೊಸದಾಗಿ ಟಾಟಾದಲ್ಲಿ?
ಇದರಲ್ಲಿ ಆರು ಇದರಲ್ಲಿ ಕೊಟ್ಟಿದ್ದಾರೆ ಅಷ್ಟೇ, ಇನ್ನು ಬೇರೆ ಅಪ್ಡೇಟ್ ಏನಿಲ್ಲ.
ಓಕೆ, ಹಾ, ಇದೆಲ್ಲ ಮಾಮೂಲಿ ಬಟನ್ ಸಿಸ್ಟಮ್ ಅಲ್ಲ ಸರ್?
ಇನ್ನು ಆ್ಯಬ್ಲು. ಹಾಂ, ಇವೆಲ್ಲ ಇದು ಮೇನ್ ಬೋರ್ಡ್ ಇದು.
ಇದೆಲ್ಲ ಯಾವ್ದ್ರದ್ದೆಲ್ಲ ಇಷ್ಟು ಬಟನ್ಸ್ ಎಲ್ಲ? ಓಕೆ
ಇದು ಒಳಗಡೆ ಇವ ಟೋಟಲ್ ಇವೆಲ್ಲ ಇದಾವಲ್ಲ, ಒಂದು ಡಿಕ್ಕಿ ಲೈಟ್ ಇದೆ.
ಓಕೆ ಓಕೆ okay okay
ಇದು ಇದು ನಮ್ಮ ಫ್ರಂಟು parking, ಇವೆರಡು ಚಾರ್ಜರ್, ಇದು ಬ್ಯಾಕ್ ಸೈಡ್ ಚಾರ್ಜರು, ಇನ್ವರ್ಟ್ರು, ಇದು ನಮ್ಮ ಓನು.
okay. ಹಾ, ಇದ್ರದ್ದು ಸರ್, ನಿಮ್ಗೆ AC ಹಾಕೊಂಡು ಹೋಗ್ಬೇಕಾದ್ರೆ ಇದು ಇಂಜಿನ್ AC ಅಲ್ಲ ಅಥವಾ ಸಪರೇಟ್ AC ಇದು?
ಹ್ಞೂ, ಹಾಂ, ಹೌದೌದು. ಇಲ್ಲ, ಇಂಜಿನ್ AC, Engine AC.
ಇದು engine AC. Sir, ನಿಮ್ಗೆ ಪಿಕಪ್ ಸಿಗುತ್ತಾ?
ಇಲ್ಲ, ಪಿಕಪ್ಪು ಲ್ಯಾಂಡಲ್ಲಿ ಕಂಪೇರ್ ಮಾಡಿದ್ರೆ ಇದು ಸಡನ್ಲಿ ತೊಗೊಳುತ್ತೆ, ಸ್ವಲ್ಪ ಕಡಿಮೆ ಆಗ್ತದೆ, ಸ್ವಲ್ಪ ಕಡಿಮೆ ಆಗುತ್ತೆ, ಏನು ಫರ್ಕ್ ಏನು ಬೀಳಲ್ಲ.
ಹಾ, ಅಲ್ಲ, AC ಹಾಕಿದ್ರೆ ಸ್ವಲ್ಪ ಕಡಿಮೆ ಆಗುತ್ತಾ? ಓಕೆ
ಆಮೇಲೆ ಅದು ಆಟೋಮೆಟಿಕ್ ಅದೇ ಪಿಕಪ್ ತೊಗೊಂಬಿಡುತ್ತೆ.
ಓಕೆ
ಫಸ್ಟ್ ಸ್ಟಾರ್ಟಿಂಗಲ್ಲಿ ನಾವು ಪಿಕಪ್ ಕಮ್ಮಿ ಆದ್ರೂ ನಾವು ಸ್ವಲ್ಪ ರೈಸ್ ಮಾಡಿದ ತಕ್ಷಣ ಮತ್ತೆ ಸಡನ್ಲಿ ತೊಗೊಳುತ್ತೆ.
ಓಕೆ,
ಲ್ಯಾಂಡ್ ಆದ್ರೆ ಸ್ವಲ್ಪ ನಿಧಾನ ಪಿಕಪ್ ತೊಗೊತದೆ.
ನಿಧಾನ. ಸರ್, ನೀವು ಘಾಟ್ ಸೆಕ್ಷನ್ ಅಲ್ಲಿ ಹತ್ತಿಸ್ಬೇಕಾದ್ರೆ ನೀವು AC of ಮಾಡ್ತೀರಾ ಹೇಗೆ?
ಹಾಂ, ಇಲ್ಲ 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 ಇಲ್ಲ, continue ಚಾಲು AC.
AC on ಚಾಲೆ ಇರುತ್ತೆ.
ಹಾಂ, ಕಂಟಿನ್ಯೂ ಆನೇ ಇರುತ್ತೆ.
ಹಾಗೆ ಅಂದ್ರೆ ಸ್ವಲ್ಪ ಕೆಲವರು ಹೇಳ್ತಾರೆ ಪಿಕಪ್ ಡೌನ್ ಆಗ್ತದೆ ಅಂತ ಹೇಳ್ತಾರೆ, ಆ ತರ ಏನು?
ಹ್ಞೂ. ಇಲ್ಲ, TATA ಗಾಡೀಲಿ ಪಿಕಪ್ ಅದು ಮಾತಾಡೋ ಇದನ್ನೇ ಇಲ್ಲ, ಪಿಕಪ್ ಚೆನ್ನಾಗಿದೆ.
ಪಿಕಪ್ ಇದೆ. ಅದು ಬೇರೆ ಸೌಂಡ್ ಸಹ ತುಂಬಾ ಸ್ಮೂತ್, ಕಾರ್ ತರ ಸೌಂಡ್ಸ್ ಗೊತ್ತಾಗ್ತಾ ಇಲ್ಲ ಅಲ್ವಾ?
ಇಲ್ಲ, ಗಾಡಿ ಸ್ಟಾರ್ಟಿಂಗ್ ಇದೆ, ನಿಮ್ಗೆ ಗೊತ್ತಾಗ್ತಾ ಇಲ್ಲಲ್ಲ ನೋಡ್ರಿ.
ಸೌಂಡೇ ಇಲ್ಲ, ಒಂಥರ ಕಾರ್ ತರ.
ಹಾಂ, ಕಾರ್ ಇದ್ದಂಗೆ, ಕಾರ್ ಇದ್ದಂಗೆ.
ಸರ್ ಇದು ಗೇರ್ಸ್ ತುಂಬಾ ಸ್ಮೂತ್ ಅಲ್ಲ ಸರ್ ಇದ್ರದ್ದು ಟಾಟಾದು ತುಂಬಾ ಸ್ಮೂತ್ ಅಲ್ಲ.
ಹಾಂ, ಸ್ಮೂತ್ ಇದೆ ಸರ್, ಸ್ಮೂತ್ ಇದೆ. ಹ್ಞೂ,
ಮತ್ತೆ ಒಂದ್ ಏನಂತ ಹೇಳಿದ್ರೆ ಕಾರ್ ತರನೇ ಗೇರ್ ಬರುತ್ತೆ ಸರ್.
ಎಲ್ಲ ಹೌದು ಹೌದು.
<laughs> ಹಾಗೆ ಸರ್ ಇದು ಮಣಿಪಾಲದಿಂದ ಎಷ್ಟೊತ್ತಿಗೆ ಬಿಡ್ತದೆ?
ಮಣಿಪಾಲ 8:15 ಬಿಡ್ತೀನಿ ಸರ್.
8:15.
ಹೌದು.
ಅಲ್ಲಿ ಹೋಗ್ಬೇಕಾದ್ರೆ ಬ್ಯಾಂಗ್ಳೂರ್?
ಬೆಂಗಳೂರು 7:15 ಏನೋ ಟೈಮ್ ಇದೆ, 5:30 ಅಲ್ಲೇ ಮೆಜೆಸ್ಟಿಕ್ ರೀಚ್ ಮಾಡಿರ್ತೀವಿ.
ಓಕೆ, ಹಾ ಹಾಗೆ ಸರ್ ಅಪ್ ಮತ್ತೆ ಡೌನ್ ಎರಡು ಗಾಡಿ ಇದೆ ಅಲ್ಲ, ಆ ಕಡೆಯಿಂದ ಒಂದು ಬರ್ಬೇಕಾದ್ರೆ ಎರಡು TATA ಗಾಡಿನ?
ಹೌದು. ಆ ಕಡೆ ಒಂದು ಗಾಡಿ ಬರ್ತದೆ, ಈ ಕಡೆ ಒಂದು ಗಾಡಿ ಬರ್ತದೆ, ಎರಡು TATA ಗಾಡಿ.
ಇದು ಹೊಸದಾಗಿ ಬಂದಿರುವಂತ ಗಾಡಿ ಅಲ್ವಾ TATA ಗಾಡಿ?
ಹೌದು, 18 ಟನ್.
ಓಕೆ ಸರ್, ಇದು ಮೈಲೇಜ್ ಎಷ್ಟು ಬರುತ್ತೆ?
3.8 3.9 ಬರುತ್ತೆ ಘಾಟಿಯಲ್ಲಿ.
ಬರುತ್ತೆ ಘಾಟಿಯಲ್ಲಿ ಜಾಸ್ತಿ ಬರುತ್ತೆ ಸರ್.
ಮತ್ತು ಹೈವೇ ರೋಡೆಲ್ಲ ಇನ್ನೂ ಜಾಸ್ತಿ ಬರ್ತದೆ. ಹಾಂ, ವಿತ್ AC, with AC.
ಬ್ಯಾಂಗ್ಳೂರಿಗೆ With AC ಅಲ್ಲಿ?
ಹಾಂ,
ಓಕೆ ಸರ್, ಬ್ಯಾಂಗ್ಳೂರಿಗೆ ಎಷ್ಟು ಲೀಟರ್ ಹೋಗುತ್ತೆ ಸಾಧಾರಣ ನಿಮ್ಗೆ?
Up and down 255, 250, 55, 60.
60.
ಹಾಂ,
ಓಕೆ ಸರ್, ನಿಮ್ಗೆ ಇವಾಗ ಈ ಕಂಪನಿಯಲ್ಲಿ ಸ್ಯಾಲ್ರಿ ಎಲ್ಲ ಎಷ್ಟು ಇರುತ್ತೆ ಸರ್?
ಸ್ಯಾಲ್ರಿ ನಮ್ಮ ಓನರ್ ಸ್ವಲ್ಪ ಚೆನ್ನಾಗಿ ಕೊಡ್ತಾರೆ. ಒಂದು ಟ್ರಿಪ್ ಬಂದರೆ ಅಪ್ ಆ್ಯಂಡ್ ಡೌನು 3,500 ಕೊಡ್ತಾಯಿದ್ದಾರೆ.
ಹಾ, 3,500 up and down ಅಲ್ಲ, ಚೆನ್ನಾಗಿದೆ.
ಹಾಂ, up and down ಚೆನ್ನಾಗಿದೆ.
ಸರ್ ರಜೆ ಎಲ್ಲ ಹೇಗಿರುತ್ತೆ ಸರ್ ನಿಮ್ಗೆ?
ರಜೆ ಎಲ್ಲ ಅಂದ್ರೆ ನಾವೇ ಓನ್ ರಜೆ ಮಾಡ್ಕೋಬೇಕು, ಮತ್ತು ಬೇರೆ ಡ್ರೈವರ್ ಕಳಿಸ್ತಾರೆ.
ಡ್ರೈವರ್ ನೀವೇ ಕಳಿಸ್ಬೇಕಾ ಅಥವಾ ಓನರ್?
ಇಲ್ಲ, ಓನರ್ ಕಳಿಸ್ತಾರೆ. ಓನರ್ ಎಲ್ಲ ಒಳ್ಳೆ ಓನರ್ ಇದ್ದಾರೆ, ಕಿರಿಕಿರಿ ಇಲ್ಲ.
ಓಕೆ ಓಕೆ ಓಕೆ,
ಆರಾಮಾಗಿ ಡ್ಯೂಟಿ ಮಾಡಿ, ಕಣ್ ತುಂಬ ನಿದ್ದೆ ಮಾಡಿ, ಹೊಟ್ಟೆ ತುಂಬ ಊಟ ಮಾಡಿ, ಟೆನ್ಷನ್ ತೊಗೋಬೇಡಿ. ಗಾಡಿ ಕೇರ್ ತೊಗೊಳ್ಳಿ, ಪ್ಯಾಸೆಂಜರ್ ಕೇರ್ ತೊಗೊಳ್ಳಿ, ಪ್ಯಾಸೆಂಜರ್ ಹತ್ರ ಕಂಪ್ಲೇಂಟ್ ತರಬೇಡಿ, ಗಾಡಿ ಸ್ಮೂತಾಗಿ ಓಡಿಸಿ.
ಅಷ್ಟೇ ಅಲ್ಲ?
ಹೌದು, ಹ್ಞೂ,
ನಾವು ಚೆನ್ನಾಗಿದ್ರೆ ಓನರ್ ಚೆನ್ನಾಗಿರ್ತಾರೆ.
ಹೌದೌದು, ಓನರ್ ಚೆನ್ನಾಗಿರ್ತಾರೆ. ಅವ್ರು ಅದೇ ಹೇಳೋದು, ನೀವು ನಮ್ಗೆ ದುಡ್ಕೊಂಬಂದು ಕೊಟ್ಟರೆ ನಾನು ಉದ್ಧಾರ ಆದ್ರೆ ನೀವು ಉದ್ಧಾರ ಆಗ್ತೀರ ಅಂತ ಓನರ್ ಫುಲ್ ಹೇಳ್ತಾರೆ.
ನಮ್ದೇ ಅಂತ ಗಾಡಿ ಅನ್ಕೊಂಡು ನಾವು ಸಹ ಟ್ರೀಟ್ ಮಾಡ್ಬೇಕು.
ಹೌದೌದು, ನಾವೀಗ ಅದೇ ಥರ ನಾವು ಮೇಂಟೈನ್ ಮಾಡ್ತೇವೆ. ಈಗ ನಮ್ಮ ನಮ್ಮ ಸ್ವಂತ ಗಾಡಿ ಥರ ಮೇಂಟೈನ್ ಮಾಡ್ತೀವಲ್ಲ, ನೀವು ಒಳಗಡೆ ಎಲ್ಲ ಹೋಗಿ ನೋಡ್ಬೋದು. ನಮ್ಮ ಕೇನವರು ಮುತ್ತು ಸಾಹೇಬರು ಅಂತ ಭಾಳ ಕೇರ್ ತೊಗೊಂತಾರೆ ಗಾಡಿ ಮಟ್ಟಿಗೆ.
ಓಕೆ, ಅಂದ್ರೆ ಪ್ಯಾಸೆಂಜರ್ಸ್ ಬರುವಾಗ ನಾವು ಗಾಡಿ ಆದಷ್ಟು ಕ್ಲೀನ್ ಇಡ್ಬೇಕಲ್ವಾ?
ಹಾಂ, ತೊಗೊಂಡು ಅಷ್ಟು ಕ್ಲೀನ್ ಇಡಬೇಕು.
ಹೌದು ಸರ್.
ನೀವು ಒಳಗಡೆ ಹೋಗಿ ಚೆಕ್ ಮಾಡ್ಕೊಳ್ಳಿ.
ಹಾಗಾದ್ರೆ ಘಾಟ್ ಸೆಕ್ಷನ್ ಗೆ ಹೇಳಿ ಮಾಡಿಸಿದ ಗಾಡಿ ಅಂತ TATA ಹೇಳ್ತೀರಾ ನೀವು, ಬೆಸ್ಟ್ ನಿಮ್ ಪ್ರಕಾರ ಅಲ್ವಾ?
TATA ಗಾಡಿ. ಹೌದು ಸರ್, ಹೌದು. ಹ್ಞೂ,
ಅದಕ್ಕೋಸ್ಕರ ಇವಾಗ ಹೆಚ್ಚಾಗಿ TATA ಗಾಡಿ ಬರ್ತಾ ಇದೆ.
ಬರ್ತಾ ಇದೆ, ಬರ್ತಾ.
ನಮ್ಮ ಈ ಬ್ಯಾಂಗ್ಳೂರ್ ಮತ್ತೆ ಉಡುಪಿಗೆ ರನ್ ಆಗ್ತಿರುವ ಗಾಡಿ ಅಂತ ಹೇಳಿದ್ರೆ ಒಂದು 3 ಗಾಡಿ ಇರ್ಬೋದು TATA ಇಲ್ಲಿ ಇವಾಗ ಪ್ರೆಸೆಂಟ್.
ಹಾಂ ಹಾಂ ಹಾಂ, ಹೌದಾ?
ಒಂದು ಈ ಗಾಡಿ, ಮತ್ತೊಂದು ಇತ್ತೀಚೆಗೆ ಒಂದು ವರದ ಲೈನ್ಸ್ ಅಂತ ಬಂತು, ಮತ್ತೊಂದು ಸನ್ನಿಧಿ.
ಹ್ಞೂ, ವರದಲ್ಲ.
ಅದು ಮೂರೇ ಕಂಪನಿ ಇರುದು ಇವಾಗ TATA.
ಹಾಂ, ಹೌದು ಹೌದು ಹೌದು.
ನೋಡುವ ಇನ್ನು ಎಷ್ಟು ಗಾಡಿ TATA ಬರುತ್ತೆ ಅಂತ ಕಾದು
ಇನ್ನು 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 ಬರ್ತಾ ಇದಾವೆ, ಇನ್ನೂ ಬರ್ತಾ ಇದಾವೆ. ಹಾಂ, ಬಾಡಿ ಬಿಲ್ಟಲ್ಲಿ ಈಗ ಆಲ್ಮೋಸ್ಟ್ ಅಲ್ಲೆಲ್ಲ TATA ಗಾಡಿಗಳು ನಿಂತು ನಾವು ನೋಡಿದ್ದೀವಿ.
ಬರ್ತಾ ಇರುದೆ. ಓ ಹೌದಾ?
ಹ್ಞೂ,
ಓಕೆ, ಹಾಗಾದ್ರೆ ಬರ್ಬೋದು ಈ ಕಡೆ
ಬರ್ಬೋದು, ಇನ್ನು ಮತ್ತೆ ಸ್ಟಾರ್ಟ್ ಆಗ್ತವೆ TATA ಗಾಡಿಗಳು.
TATA ಸ್ಟಾರ್ಟ್ ಆಗುತ್ತೆ. ಹಾಗೆ ಸರ್, ಕೊನೆಯದಾಗಿ ನಮ್ಮ ಒಂದು Madhan Manipal YouTube ಚಾನೆಲ್ಗೆ ಏನಂತ ಮೆಸೇಜಸ್ ಕೊಡ್ತೀರಾ
ನಾವು ನೋಡ್ತಾ ಇರ್ತೀವಿ ಸರ್, ಒಳ್ಳೊಳ್ಳೆ ಇನ್ಫಾರ್ಮೇಶನ್ ಕೊಡ್ತೀರಾ, ನಾವು ಅದು ನೋಡ್ಕೊಂಡು ಅದ್ರಲ್ಲಿ ನಾವು ಸ್ವಲ್ಪ ತಿಳ್ಕೊತೀವಿ, ಕಲಿತೀವಿ. ಚೆನ್ನಾಗಾಗಲಿ ನಿಮ್ಮ ಯೂಟ್ಯೂಬ್ ಚಾನಲ್ಗೆ, ಒಳ್ಳೇದಾಗಲಿ, ಎಲ್ಲರೂ ಲೈಕ್ ಕೊಡಲಿ. ನಾವು ನೋಡ್ತಾ ಇರ್ತೀವಿ ಎಲ್ಲ ಅಪ್ಡೇಟ್ಗಳನ್ನ.
sir? Thank you sir, thank you so much.
Okay.
ನನ್ನದೊಂದು ಸಣ್ಣ ಪ್ರಯತ್ನ, ಡ್ರೈವರ್ಸ್ ನ ಬಗ್ಗೆ ಸ್ವಲ್ಪ ಜನಗಳಿಗೆ ತಿಳಿಯುವ ಹಾಗೆ ಮಾಡುದು.
ಹಾಂ, ಹೌದು
ಕೆಲವರಿಗೆ ಗೊತ್ತಿರುವುದಿಲ್ಲ ಡ್ರೈವರ್ನ ಕಷ್ಟ ಏನಿರುತ್ತೆ.
ಹೌದು ಹೌದು ಹೌದು.
ಆ ತರ ನನ್ನದೊಂದು ನನ್ನ ಚಾನಲ್ ಅಲ್ಲಿ ಸಣ್ಣ ಪ್ರಯತ್ನ ಇದೊಂದು ಸರ್.
ಹಾಂ, ಹೌದೌದು.
Thank you sir.
ಇಲ್ಲ ಬರ್ತಾರೆ ಕೆಲವೊಬ್ಬ ಪ್ಯಾಸೆಂಜರ್ಗಳು, ಕಿರಿಕೆ ಎಲ್ಲರೂ ಒಳ್ಳೇರು ಅಂತ ಹೇಳಲಿಕ್ಕೆ ಬರೋದಿಲ್ಲ, ಎಲ್ಲರೂ ಕೆಟ್ಟವ್ರು ಅಂತ ಹೇಳಲಿಕ್ಕೆ ಬರೋದಿಲ್ಲ. ಕೆಲವೊಬ್ರು ಬರ್ತಾರೆ, ಈಗ ನಮಗೆ ಟೈಮಿಂಗ್ ಪಿಕಪ್ ಟೈಮ್ ಕೊಟ್ಟಿರ್ತಾರೆ, ಒಂದು ಪಾಯಿಂಟಲ್ಲಿ ನಾವು ಪಿಕಪ್ ಮಾಡ್ತಾ ಇರ್ತೀವಿ. ಒಂದು 10 ನಿಮಿಷ ತಡ್ರಿ ಬರ್ತೀವಿ, 10 ನಿಮಿಷ ತಡ್ರಿ ಬರ್ತೀವಿ. ನಾವು ಹಂಗೆ ಲೇಟ್ ಮಾಡ್ಕೊತ ಕುಂತ್ರೆ ಮುಂದ್ಗಡೆ ಪಿಕಪ್ ಟೈಮ್ ಅವ್ರು ಲೇಟ್ ಆಗ್ತದೆ. ಆಮೇಲೆ ಇವರು ಕಾದ್ರೆ ಅವ್ರು ಮುಂದ್ಗಡೆ ಬೈತಾರೆ, ನಿಮ್ಗೆ ಇರೋದು ಈ ಟೈಮ್ ಬರೋಕೆ ಈಗ ಯಾಕೆ ಬರಲಿಲ್ಲ ನೀವು, ಇವರು ವೇಟ್ ಮಾಡಲಿಲ್ಲ, ಇವ್ರು ಸಿಟ್ಟಾಗ್ತಾರೆ.
ಖಂಡಿತ ಸರ್,
ಆಮೇಲೆ ಅವ್ರು ಬಾಯಿ ಬಂದಾಗ ಬೈತಾರೆ ಎಲ್ಲ. ಈ ಡ್ರೈವರ್ ಜೀವನ ಹೆಂಗಂದ್ರೆ ಒಳ್ಳೇದು ಅನ್ಸ್ಕೋಬೇಕು, ಕೆಟ್ಟದ್ದು ಅನ್ಸ್ಕೋಬೇಕು. ಏನ್ ಮಾಡಿದ್ರು ಡ್ರೈವರ್ಗಳು ಬೈಯೋದಂತೂ ಬಿಡೋದಿಲ್ಲ. 10 ಜನ ಒಳ್ಳೇದಿದೆ ಅಂದ್ರೆ ಇನ್ನು 10 ಜನ ಆಯ್ತಲ್ಲ, ಏ ಲೋಫರ್ ಮಕ್ಳು ಶೂಟಿಂಗ್ ಅಂದ್ಬಿಡ್ತಾರೆ.
ಖಂಡಿತ ಸರ್.
ಹೌದು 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 ಹೌದು
ಯಾರ ಒಬ್ಬ ಮಾಡಿದ ತಪ್ಪಿಗೆ ಎಲ್ರನ್ನು ನೋಡ್ತಾರೆ, ಅದು ಆಕ್ಚುಲಿ ತಪ್ಪದು ಅಲ್ವಾ?
ಹೌದು ಹೌದು ಹೌದು.
ತುಂಬಾ ಕೇರ್ ತಗೊಳ್ತಾರೆ ಡ್ರೈವರ್.
ಈಗ ನೋಡಿ ಡ್ರೈವರ್ಗಳು ಹೆಂಗಿದೆ ಅಂದ್ರೆ ಟೋಟಲ್ ನಮ್ಮ ಆರ್ಥಿಕ ವ್ಯವಸ್ಥೆ ನಡೆಸಿರೋ ಡ್ರೈವರ್ಗಳು ಎಲ್ಲ ಡ್ರೈವರ್ ಟೋಟಲ್ ಡ್ರೈವರ್ಗಳು ಒಂದ್ ದಿವಸ ನಿಂತರು ಅಂದ್ರೆ ಇಡೀ ನಮ್ಮ ಇಂಡಿಯಾನ ಶೇಕ್ ಆಗ್ಬಿಡುತ್ತೆ.
ಖಂಡಿತ ಒಳ್ಳೆ ಮಾತು ಸರ್, ನಿಜವಾಗ್ಲು.
ಹಾ
ಎಲ್ಲ ಈ ಡ್ರೈವಿಂಗ್ ಅಂತ ಇದಂತಲ್ಲ, ಪ್ಯಾಸೆಂಜರ್ಸ್ ಅಂತಲ್ಲ, ಎಲ್ಲ ಲಾರಿ ಡ್ರೈವರ್ ಆಗ್ಲಿ,
ಹಾ ಹೌದು. ಎಲ್ಲ ಟೋಟಲ್ ಕಾರ್ ಡ್ರೈವರ್ ಇಂದ ಹಿಡ್ಕೊಂಡು, ಆಂಬುಲೆನ್ಸ್ ಡ್ರೈವರ್ ಇಂದ ಹಿಡ್ಕೊಂಡು, ಟ್ರಾವೆಲ್ಸ್ ಇಂದ ಹಿಡ್ಕೊಂಡು, ಲಾರಿಯಿಂದ ಹಿಡ್ಕೊಂಡು ಆಲ್ ಓವರ್ ಇಂಡಿಯಾದಲ್ಲಿ ಬರೀ 2 ದಿವಸ ನಾನು ಡ್ರೈವಿಂಗ್ ಸ್ಟೇರಿಂಗ್ ಮುಟ್ಟಲ್ಲ ಅಂತ ನಿಂತರು ಅಂದ್ರೆ ನಮ್ದು ಎಕನಾಮಿ ಎಲ್ಲ ಗೊತ್ತು ನಮಗೆ ಗೊತ್ತಿಲ್ಲ. ಯಾಕಂದ್ರೆ ಒಂದು ರೈತ ಬೆಳೆದ ದಾನ ತರಕಾರಿ ಆಗ್ಲಿ ಏನಾಗ್ಲಿ ಪಾಸ್ ಮಾಡ್ಕೊಂಡ್ರೆ ಡ್ರೈವರ್ ಬೇಕು. ದೇಶದ ಬೆನ್ನೆಲುಬು ರೈತ ಹೆಂಗಂತಾರಲ್ಲ, ಅದ್ರಲ್ಲಿ ನಾವೊಂದು ಒಂದು ಸಣ್ಣದೊಂದು ಪ್ರಯತ್ನ ಇದೆ.
ಸಣ್ಣದಲ್ಲ ದೊಡ್ಡದೇ ಇದೆ ಸರ್.
ಹಾ ಆಮೇಲೆ ಒಬ್ರು ಡಾಕ್ಟರ್ ಹಾಸ್ಪಿಟಲ್ ಹೋಗ್ಬೇಕು ಅಂದ್ರೆ ಡ್ರೈವರ್ ಬೇಕು, ಒಬ್ರು ಆರ್ಮಿಯವ್ರು ಎಲ್ಲಾರು ಹೋಗ್ಬೇಕು ಅಂದ್ರೆ ಅದಕ್ಕೂ ಫ್ಲೈಟಿಗೆ ಒಬ್ರು ಡ್ರೈವರ್ ಬೇಕು.
ಖಂಡಿತ
ಹೌದಾ?
ಖಂಡಿತ ಸರ್,
ಪ್ರತಿಯೊಂದಕ್ಕೂ ಡ್ರೈವರ್ ಇಲ್ಲದೆ ಏನ್ ಕೆಲಸ ನಡೆಯುವುದಿಲ್ಲ.
ಆಗುದಿಲ್ಲ. ಆದಷ್ಟು ಡ್ರೈವರ್ಸ್ಗೆ ರೆಸ್ಪೆಕ್ಟ್ ಅನ್ನು ಕೊಡ್ಬೇಕು.
ರೆಸ್ಪೆಕ್ಟ್ ಕೊಡ್ಲಿ, ನಾವು ಅಷ್ಟೇ ರೆಸ್ಪೆಕ್ಟ್ ಕೊಡ್ತೀವಿ. ಅವ್ರು ಯಾಕೆ ಈಗ ಡ್ರೈವರ್ ಹೆಂಗಿದೆ ಅಂದ್ರೆ ಕೂತು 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 ಪ್ಯಾಸೆಂಜರ್ ನೋಡಿ, ಟ್ರಾಫಿಕ್ ನೋಡಿ ನೋಡಿ ತಲೆ ಮೈಂಡ್ ಅಪ್ಸೆಟ್ ಆಗಿರುತ್ತೆ. ಅಂತ ಟೈಮಲ್ಲಿ ನಕ್ಕೊಂತ ಬಂದು ಮಾತಾಡಿದ್ರೆ ಡ್ರೈವರ್ ಬಹಳ ಖುಷಿಯಿಂದ ಮಾತಾಡ್ತಾರೆ. ಆ ಟೈಮಲ್ಲಿ ರಾಶಿ ಬಂದ್ಬಿಟ್ರೆ ಡ್ರೈವರ್ಗಳು ಮತ್ತೆ ರಾಶಿ ಆಗ್ಲೇಬೇಕಾಗ್ತದಲ್ಲ.
ಖಂಡಿತ ಸರ್, ಖಂಡಿತ ಹೌದು,
ಈಗ ಆಲ್ರೆಡಿ ನಾವು ಮೈಂಡ್ ಫ್ರೆಶ್ ಆಗಿ ಕೂತ್ಕೊಂಡಿದ್ದೀವಿ, ನಿಮ್ಮ ಹತ್ರ ಕ್ಲೀನಾಗಿ ಮಾತಾಡ್ತಾ ಇದೀವಿ.
ಖಂಡಿತ ಸರ್, ಖಂಡಿತ ಖಂಡಿತ ಹೌದು,
ಹೌದಾ? ಆ ಥರ ನಾವು ಪ್ಯಾಸೆಂಜರ್, ಈಗ ನಾವು ಪ್ಯಾಸೆಂಜರ್ಗೂ ರೆಸ್ಪೆಕ್ಟ್ ಕೊಟ್ಟೆ ಮಾತಾಡೋದು, ಅವ್ರು ನಮ್ಗೆ ರೆಸ್ಪೆಕ್ಟ್ ಕೊಟ್ಟರೆ ನಾವು ಅವ್ರಿಗೆ 1 to double ನಾವು ರೆಸ್ಪೆಕ್ಟ್ ಕೊಡ್ಲೇಬೇಕಾಗತ್ತೆ.
ಖಂಡಿತ ಸರ್.
ಹೌದಾ ಸರ್?
ಎಸ್ ಸರ್, ಒಳ್ಳೆಯ ಮಾತು ಸರ್, ಒಳ್ಳೆಯ ಇನ್ಫಾರ್ಮೇಶನ್ ಕೊಟ್ರಿ sir.
ಹಾಂ, Okay sir, okay.
Thank you sir, thank you so much. Yes, ನಾನಿವಾಗ ನಿಮ್ಮನ್ನು ಜರ್ಮನ್ ಮತ್ತೆ ಯುರೋಪಿಗೆ ಕರ್ಕೊಂಡು ಹೋಗಿ ಬಂದ್ವಿ. ಹಾಗೇನೆ ಈ ಲಾಗ್ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಳ್ತೇನೆ. ಇನ್ನಷ್ಟು ಹೊಸ ಹೊಸ ಬ್ಲಾಗ್ನೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿ ತನಕ ನೋಡ್ತಾ ಇರಿ ನಮ್ಮ Madan Manipal YouTube channel. Take care.
Bye bye.